ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna. Shreegangayoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸೋರಿಯಾಸಿಸ್ ಅನ್ನುವ ಆರೋಗ್ಯದ ಸಮಸ್ಯೆಯಿಂದ ಹೊರಬರಲಿಕ್ಕೆ manemadduಗಳನ್ನು ನೋಡೋಣ. ಸೋರಿಯಾಸಿಸ್ ಅನ್ನೋದು ಇದೊಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಏನು? ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದಾಗ ಅದನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಹಾಗಿದ್ರೆ ಇದಕ್ಕೆ ನಾವು ರಾಸಾಯನಿಕ ಔಷಧಿನ ತೆಗೆದುಕೊಂಡಾಗ ಏನಾಗುತ್ತೆ? ಅಲ್ಲಿ ಇಮ್ಯೂನ್ ಸಪ್ರೆಸ್ಸಿಂಗ್ ಮೆಡಿಸನ್ಗಳನ್ನು ಕೊಡಲಾಗ್ತದೆ. ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಸಪ್ರೆಸ್ ಮಾಡುವ ಔಷಧಿಗಳನ್ನ ಕೊಡಲಾಗ್ತದೆ, ಕುಗ್ಗಿಸುವ ಔಷಧಿಗಳನ್ನ ಕೊಡಲಾಗ್ತದೆ. ಹಾಗಾದಾಗ ಏನಾಗುತ್ತೆ? ಮತ್ತೊಂದಿಷ್ಟು ಕಾಯಿಲೆ ಉಲ್ಬಣ ಆಗುತ್ತೆ. ತಾತ್ಕಾಲಿಕವಾಗಿ ನಿಯಂತ್ರಣವಾದರೂ ಕೂಡ ಮತ್ತೊಂದಿಷ್ಟು ಉಲ್ಬಣ ಆಗುತ್ತೆ. ಅಂದರೆ ಒಬ್ಬ ಹುಚ್ಚ ವ್ಯಕ್ತಿಯನ್ನು ನಾವು ಹೊಡೆದು ಬಡಿದು ಮೂಲೆ ಕುಂದ್ರಿಸಿದ್ರೆ ಅವನಿಗಿನ್ನೂ ಹುಚ್ಚು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ? ಜಾಸ್ತಿ ಆಗುತ್ತೆ ಖಂಡಿತವಾಗಿ. ಆ ಇಮ್ಯುನಿಟಿಗೆ ಹುಚ್ಚಿಡಿದಿರುತ್ತೆ, ಅದನ್ನು ಸಪ್ರೆಸ್ ಮಾಡಿದಾಗ ಇನ್ನಷ್ಟು ಹುಚ್ಚಿಡಿತೈತೆ ಅದಕ್ಕೆ. ಅದೇ ಆ ಹುಚ್ಚ ವ್ಯಕ್ತಿಯನ್ನು ಕರೆದು ಅವನ್ನೆಲ್ಲರ ಜೊತೆಗೆ ಮತ್ತೆ ಬೆರೆಯೋ ಥರ ಮಾಡಿ ಅವನಿಗೆಲ್ಲ ನಾವು ಚೆನ್ನಾಗಿ ನೋಡಿಕೊಂಡು, ಭಾಳ ಪ್ರೀತಿಯಿಂದ ನೋಡಿಕೊಂಡು, ಅವನಿಗೇನು ಸಮಸ್ಯೆ ಅಂತ ಕಾರಣವನ್ನು ಸರಿಯಾಗಿ ತಿಳ್ಕೊಂಡು ಅವನಿಗೆ ಸ್ಪಂದಿಸಿದರೆ ಮತ್ತೆ ಅವನು ಬುದ್ಧಿವಂತ ಆಗ್ತಾನೆ, ಅವನಿಗೆ ಬುದ್ಧಿ ಬರ್ತದೆ. ಅದೇ ರೀತಿಯಾಗಿ ಆಟೋ ಇಮ್ಯೂನ್ ಡಿಸೀಸಲ್ಲಿ ನಮ್ಮ ಇಮ್ಯೂನ್ ಸೆಲ್ಸ್ಗಳು, ಯುಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರಿಟಿಕ್ ಸೆಲ್ಸು, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳಿರ್ತವೆ. ಇವೆಲ್ಲ ಸೆಲ್ಸ್ಗಳಲ್ಲಿ ಆಗಿರ್ತಕ್ಕಂಥ ಅಸಮತೋಲನವನ್ನು ಸರಿಯಾಗಿ ಪತ್ತೆ ಹಚ್ಚಿ ಅವುಗಳ ಅಸಮತೋಲನವನ್ನು ಸರಿಪಡಿಸಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಸಮತೋಲನ ಔಷಧಿಗಳನ್ನು ಕೊಟ್ಟಾಗ ಆಯುರ್ವೇದದಲ್ಲಿ ಮಾತ್ರ ಇದು ಸಾಧ್ಯ. ಆ ಒಂದು ಸಮಸ್ಯೆಯನ್ನು ಸಮಸ್ಯೆಯನ್ನು ನಾವು ಬೇರು ಸಮೇತವಾಗಿ ಹೊರಗಡೆ ಹಾಕ್ಬೋದು. ಅದಕ್ಕೆ panchakarma ಕೊಡಲಾಗ್ತದೆ, ಹಲವಾರು ಔಷಧಿಗಳನ್ನು ಕೊಡಲಾಗ್ತದೆ. ಆಯುರ್ವೇದದಲ್ಲಿ ಸೋರಿಯಾಸಿಸ್ಗೆ ಅತ್ಯದ್ಭುತವಾಗಿರುವ ಚಿಕಿತ್ಸೆ ಮತ್ತು ಪರಿಹಾರ ಇದೆ. ಹಾಗೆಯೇ ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಏನು ಮಾಡೋದು? ಒಂದಿಷ್ಟು manemadduಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಸೋರಿಯಾಸಿಸನ್ನು ಸರಿ ಮಾಡ್ಕೊಳ್ಬೋದು. ಅದೇನಂತೇಳಿದ್ರೆ, ನೀವು ಆಯುರ್ವೇದ ಅಂಗಡಿಗಳಲ್ಲಿ ಈ ಕ್ವಾತ ಚೂರ್ಣಗಳಂತ ಸಿಗ್ತವೆ, ಅದನ್ನು ಮನೆಯಲ್ಲೇ ಕಷಾಯ ಮಾಡ್ಕೊಂಡು ಕುಡಿಯೋದು. ಅದ್ಯಾವುದು ಅಂದರೆ ಮಂಜಿಷ್ಟಾದಿ ಕ್ವಾತ ಚೂರ್ಣ.
ಆಮೇಲೆ ಖದಿರಾದಿ ಕ್ವಾತಚೂರ್ಣ ಇವೆಲ್ಲ ಸಿಗ್ತವೆ. ಇವುಗಳನ್ನು ಸಮಾನ ಸಮ ಪ್ರಮಾಣದಲ್ಲಿ ಬೆರೆಸಿ ಒಂದು ಚಮಚ ಕ್ವಾತ ಚೂರ್ಣವನ್ನು ನಾಲ್ಕು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನು ಒಂದು ಗ್ಲಾಸ್ ಇಳಿಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ಸೋರಿಯಾಸಿಸ್ ಪ್ರಾರಂಭಿಕ ಹಂತದಲ್ಲಿದ್ದರೆ ಗುಣಮುಖ ಆಗ್ತದೆ. ಇದು ಒಂದೇ manemaddu. ಇನ್ನು ಎಕ್ಸ್ಟರ್ನಲ್ ಲೇಪನವನ್ನು ನಾವೇನು ಹಚ್ಚಬೇಕು ಅಂತ ಹೇಳಿದರೆ, ಸೋರಿಯಾಸಿಸ್ ಸಮಸ್ಯೆ ಇರತಕ್ಕಂಥವ್ರು ತುಂಬ ಕಡಿಮೆ ಪ್ರಮಾಣ ಒಂದು ಎಲ್ಲೋ ಒಂದು ಕಡೆಗೆ ಇತ್ತಂದರೆ ಆಶ್ಚರ್ಯ ಆಗ್ಬೋದು ನಿಮಗೆ. ಕೋಳಿ ಇರ್ತಲ್ಲ, ಕೋಳಿ ಟಾಯ್ಲೆಟ್ ಮಾಡುತ್ತಲ್ಲ, ಮಾಡಿದ ತಕ್ಷಣವೇ ಅದಕ್ಕೆ ಹಚ್ಚಿದರೆ ಒಂದು ವಾರ ಹದಿನೈದು ದಿವಸದಲ್ಲಿ ಸೋರಿಯಾಸಿಸ್ ಹೋಗ್ತದೆ. ಸ್ವಲ್ಪ ಜಾಗದಲ್ಲಿ ಆಗಿದ್ದರೆ. ತುಂಬ ಜಾಸ್ತಿ ಜಾಗದಲ್ಲಾದರೆ ಅದನ್ನ ಹಚ್ಚಲಿಕ್ಕೆ ಆಗೋದಿಲ್ಲ. ಅಂಥವ್ರು ಏನು ಮಾಡಬೇಕಂದ್ರೆ ಅಳಲೆಕಾಯಿ ಅಳಲೆಕಾಯಿಯನ್ನು ತೇಯ್ದು ಆ ಸೋರಿಯಾಸಿಸ್ ಇರೋ ಭಾಗಕ್ಕೆ ಹಚ್ಚೋದ್ರಿಂದ ಸೋರಿಯಾಸಿಸ್ಸು ಬೇಗ ಹೋಗ್ತದೆ. ಈ manemadduಗಳನ್ನು ಮಾಡೋದು. ಅಜೀರ್ಣ, malabaddate ಇದಕ್ಕೆ ಮೂಲ ಕಾರಣ ಆಗ್ತವೆ. ಅದಕ್ಕಾಗಿ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ದುಶ್ಚಟಗಳು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇವನ್ನೆಲ್ಲ ಬಿಡಬೇಕು. ಟೀ, ಕಾಫಿ ಬಿಡಬೇಕು. ಖಾರ, ಮಸಾಲೆ ಪದಾರ್ಥ, ಅತಿಯಾದ ಹುಳಿ ಪದಾರ್ಥವನ್ನು ಬಿಡಬೇಕು. ಸಪ್ಪೆ ಆಹಾರ, ಸಾತ್ವಿಕ ಆಹಾರವನ್ನು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂತ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಮಲಗಿ ಬೇಗ ಬೆಳಗ್ಗೆ ಎದ್ದು ಯೋಗ ಪ್ರಾಣಾಯಾಮನ ಮಾಡ್ತಾ ಈ manemadduನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಪ್ರಾರಂಭಿಕ ಹಂತದಲ್ಲಿ ಸೋರಿಯಾಸಿಸ್ ಇದ್ದರೆ ಅವು ಅಂಥ ಸಮಸ್ಯೆ ಹೋಗಿಸ್ ಹೋಗಲಾಡಿಸ್ಬೋದು. ತುಂಬ ಜಾಸ್ತಿ ಆದರೆ ಆಯುರ್ವೇದ ಔಷಧಿಗಳ ಮೂಲಕ ಆ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಯೋಗ ಶಿಬಿರ, ಆಹಾರ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಶಿಬಿರ ಇದೆ. ಅಲ್ಲಿ ಕಾಯಿಲೆಯಿಂದ ಒದ್ದಾಡ್ತಾ ಇರೋರು ಅಥವಾ ಕಾಯಿಲೆ ಬರಬಾರ್ದು ಅಂತಕ್ಕಂಥ ಒಂದು ಮನಸ್ಸಿರೋರು, ಆರೋಗ್ಯವಾಗಿ ಬದುಕಬೇಕು ಅನ್ನೋ ಆಸೆ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.